Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ SSC staff selection commission ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮಗೆ ಸೀನಿಯರ್ ಡಿವಿಷನ್ ಕ್ಲರ್ಕ್ ಮತ್ತು ಜೂನಿಯರ್ ಡಿವಿಷನ್ ಕ್ಲರ್ಕ್ ಈ ಒಂದು ಹುದ್ದೆಗಳಿಗೆ ನಿಮಗೆ ಒಂದು ಜಾಬ್ ಆಪರ್ಚುನಿಟಿ ಇರುವಂಥದ್ದು. ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಏಜ್ ಎಷ್ಟಾಗಿರಬೇಕಾಗತ್ತೆ ಮತ್ತು ನಿಮ್ಮ ವಿದ್ಯಾರ್ಹತೆ ಏನು ಮಾಡಿರಬೇಕಾಗತ್ತೆ, ನಿಮಗೆ ಎಷ್ಟು ಸ್ಯಾಲ್ರಿ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಒಂದು SSC recruitment ಆಗಿರುತ್ತೆ. ಈ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ನಿಮಗೆ SSC ಅಂತ ಅಂದರೆ ನಿಮಗೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ. ಈ ಒಂದು SSC ಒಂದು ಡಿಪಾರ್ಟ್ಮೆಂಟ್ ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಏನಿದೆ, ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವ ಹುದ್ದೆಗಳು ಖಾಲಿ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮಗೆ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಅಂತ, ಇದು ಬಂದು ನಿಮಗೆ ಲೋವರ್ ಡಿವಿಷನ್ ಕ್ಲರ್ಕ್ ಆಗಿರುತ್ತೆ. ಎರಡನೇದು ಬಂದು ಸೀನಿಯರ್ ಸೆಕ್ರೆಟರಿ ಹೆಲ್ಪ್ ಅಸಿಸ್ಟೆಂಟ್ ಅಂತ. ಸೊ ಇದು ಬಂದು ನಿಮಗೆ ಅಪ್ಪರ್ ಡಿವಿಷನ್ ಕ್ಲರ್ಕ್ ಆಗಿರುವಂಥದ್ದು. ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂದರೆ ನಿಮಗೆ ಟೋಟಲ್ ಆಗಿ 121 ಹುದ್ದೆಗಳು ಆಲ್ ಓವರ್ ಇಂಡಿಯಾ ನಿಮಗೆ ಖಾಲಿ ಇರುವಂಥದ್ದು. ಅದರಲ್ಲಿ ನೋಡ್ಕೋಬೋದು, ನಿಮಗೆ ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಏನಿದೆ ಅದಕ್ಕೆ ನಿಮಗೆ 52 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಮತ್ತು ಸೀನಿಯರ್ ಸೆಕ್ರೆಟರಿ ಏನಿದೆ ಇದಕ್ಕೆ ನಿಮಗೆ 69 ಪೋಸ್ಟ್ಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಈ ಒಂದು ಪೋಸ್ಟ್ಗಳಿಗೆ ನಿಮ್ಗೆ ಒಂದು ವೇತನ ಶ್ರೇಣಿ ಅಂದರೆ ನಿಮ್ಮ ಒಂದು ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂತಂದರೆ ನೀವು ನೋಡ್ಕೋಬೋದು. ಮೊದಲನೇದಾಗಿ ನಿಮಗೆ ಜೂನಿಯರ್ ಸೆಕ್ರೆಟರಿ ಒಂದು ಅಸಿಸ್ಟೆಂಟ್ಗೆ ನಿಮಗೆ 19,900 ರೂಪಾಯಿಂದ ಹಿಡಿದು 63,200 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಎರಡನೇದು ಬಂದು ನಿಮಗೆ ಸೀನಿಯರ್ ಸೆಕ್ರೆಟರಿ ಒಂದು ಕ್ಲರ್ಕ್ ಏನಿದೆ, ಈ ಒಂದು ಅಪ್ಪರ್ ಡಿವಿಷನ್ ಕ್ಲರ್ಕ್ಗೆ 25,500 ರೂಪಾಯಿಂದ ಹಿಡಿದು 81,100 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಈ ಒಂದು ಹುದ್ದೆಗಳಿಗೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಅಂದರೆ ಎಜುಕೇಷನ್ ಏನು ಮಾಡಿರಬೇಕಾಗತ್ತೆ ಅಂದರೆ ನೀವು ನೋಡ್ಕೋಬೋದು, ಯಾವುದೇ ರೀತಿಯಾದಂಥ ಒಂದು ಮಾನ್ಯತೆ ಪಡೆದಿರುವಂಥ ಒಂದು ಮಂಡಳಿಯಿಂದ ನೀವು 12th class pass ಆಗಿರಬೇಕಾಗತ್ತೆ, PUCನ ನೀವು ಪಾಸ್ ಆಗಿರಬೇಕಾಗತ್ತೆ. ನೀವು PUCನ ಪಾಸ್ ಆಗಿದ್ರೆ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ನ ಹಾಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ಬಿಟ್ಕೊಂಡ್ರೆ ನಿಮಗೆ ಒಂದು ವಯೋಮಿತಿ ಎಷ್ಟಿರಬೇಕು ಅಂತಂದರೆ ನಿಮಗೆ ಕನಿಷ್ಠ 18 ವರ್ಷ ಆಗಿರಬೇಕಾಗತ್ತೆ ಮತ್ತು ಗರಿಷ್ಠ ನಿಮಗೆ 50 ವರ್ಷ ಮೀರಿರಬಾರ್ದು. ಅಂಥವ್ರು ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಅದರಲ್ಲೂ ಸಹ ನಿಮಗೆ ಸಡಿಲಿಕೆಗಳನ್ನ ಕೊಟ್ಟಿದ್ದಾರೆ. ನಿಮಗೆ ಒಂದು 3 ವರ್ಷಗಳ ಕಾಲ ನಿಮಗೆ ಡಿಸಾಬಿಲಿಟಿ ಇರುವಂಥವ್ರಿಗೆ ನಿಮಗೆ 3 ವರ್ಷಗಳ ಕಾಲ ಸಡಿಲಿಕೆ ಇರುತ್ತೆ, ವಯಸ್ಸಿನ ಸಡಿಲಿಕೆ. ಮತ್ತು SC ST ಅಭ್ಯರ್ಥಿಗಳಿಗೆ ನಿಮಗೆ 5 ವರ್ಷಗಳ ಕಾಲ ಸಡಿಲಿಕೆ ಇರುವಂಥದ್ದು. ಮತ್ತು ನಿಮಗೆ ಒಂದು ಅಂಗವಿಕಲ ಅಭ್ಯರ್ಥಿಗಳು SC ST ಆಗಿದ್ದರೆ ನಿಮಗೆ 8 ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಸಡಿಲಿಕೆ ಇರುವಂಥದ್ದು.
ನೀವು ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ, ನಾನು ನಿಮಗೆ ಒಂದು ಸ್ಕ್ರೀನಲ್ಲಿ ಒಂದು ಇದಾಗ್ತೀನಿ, ನೋಡ್ಕೋಬೋದು. ಅಡ್ರೆಸ್ನ ಈ ಒಂದು ಸ್ಕ್ರೀನಲ್ಲಿ ನೋಡ್ಕೋಬೋದು. ಆ ಸ್ಕ್ರೀನಲ್ಲಿ ನಿಮಗೆ ಎಲ್ಲಿ ಒಂದು ರೀಜನಲ್ ಡೈರೆಕ್ಟರ್ ಆಫೀಸ್ ಏನಿದೆ, Staff Selection Commission Northern Region ಅಂತ. So block number 12, CGO complex, Lodhi Road, New Delhi 110003. ಇವ್ರಿಗೆ ನೀವು 7/3/2024ರ ಮುಂಚೆ ಏನಿದೆ ಅಷ್ಟರಲ್ಲಿ ನೀವು ಕಳಿಸ್ಬೇಕಾಗತ್ತೆ. ಸೊ ಇದಿಷ್ಟು ನಿಮಗೆ ಫುಲ್ ಅಡ್ರೆಸ್ ಆಗಿರುತ್ತೆ, ನೀವು ಚೆಕ್ಔಟ್ ಮಾಡ್ಕೋಬೋದು. ಮತ್ತು ಇದನ್ನು ನಿಮಗೆ ಫುಲ್ ನೋಟಿಫಿಕೇಷನು ನಮ್ಮ ಟೆಲಿಗ್ರಾಮ್ ಏನಿದೆ, ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ಸೊ ಅವರು ಸಹ ಪೂರ್ತಿಯಾಗಿ ಓದ್ಕೊಂಡು ಅರ್ಜಿನ ಹಾಕೋಬೋದಾಗಿರುತ್ತೆ. ಮತ್ತು ನಿಮಗೆ SSC ಈ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದು ಅರ್ಜಿನ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವಾಗಿಂದ ಎಂಡ್ ಆಗುತ್ತೆ ಅನ್ನೋದಾದರೆ, ನೀವು ಅರ್ಜಿ ಸಲ್ಲಿಸಿಗೆ ನಿಮಗೆ 2ನೇ ತಾರೀಕು 2ನೇ ತಿಂಗಳು 2024 ಏನಿದೆ, ಇವಾಗಿಂದ ಸೊ ನಿಮಗೆ ಅರ್ಜಿ ಸ್ಟಾರ್ಟ್ ಆಗಿರುವಂಥದ್ದು. ಸೊ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಕೊನೆ ದಿನ ಬಂದು 21/2/2024 ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕೊನೆ ದಿನ ಆಗಿರುತ್ತೆ. ನಿಮಗೆ ಪೂರ್ತಿಯಾಗಿ ಒಂದು ಅಧಿಸೂಚನೆಯನ್ನು ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ನಮ್ಮ PMA Kannada YouTube ಚಾನಲ್ನ ನೀವು ಚೆಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಬೇರೆ ಬೇರೆಯಾದ ರೀತಿಯಾದಂಥ ಜಾಬ್ಗಳು ಎಲ್ಲನೂ ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ನಿಮಗೆ ಈ ಒಂದು SSCದು ನಿಮಗೆ ಅಧಿಕೃತವಾದಂಥ ಒಂದು ವೆಬ್ಸೈಟ್ ಅಂದರೆ ನೀವು ಚೆಕ್ ಮಾಡ್ಕೋಬೋದು. ssc.nic.in ಅಂತ ಏನಿದೆ, ಈ ಒಂದು ವೆಬ್ಸೈಟ್ಗೆ ನೀವು ಹೋದರೆ ಪ್ರತಿಯೊಂದು ಈ SSC ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದು ರೆಕ್ರೂಟ್ಮೆಂಟ್ ಏನಿದೆ, ಆ ರೆಕ್ರೂಟ್ಮೆಂಟು ಫುಲ್ಲು ನೋಟಿಫಿಕೇಷನು ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.